ವಾರ್ಷಿಕ ಮಹೋತ್ಸವ ಬಂತು ನಮ್ಮ ಶುಭ ದಿನನು ನಿಶ್ಚಯ ಮಾಡ್ತಂತು ಆ ದಿನತ್ತಾನಿ ಆ ಅಪ್ಪನ ಸನ್ನಿಧಾನರು ಮಾತಾ ಶ್ರದ್ಧಾಭಕ್ತಿಪೂರ್ವಕವಾದ ಪ್ರಾತಃಕಾಲದಾರಭ ನಿಶಾಕಾಲ ಪರ್ಯಂತ ಆನ ಸೇವೆ ಮಾಡ್ತಿದ್ರು. ವಿಶೇಷವಾದ ಸ್ವಸ್ತಿ ಪಂಚಗವ್ಯ ಪುಣ್ಯ ವಾಚನ ಪುರಸ್ಸರವಾದ ನಾಗದೇವನ ಸನ್ನಿಧಾನರು ನವಕ ಕಲಶ ಪ್ರತಿಷ್ಠಾಪನವನ್ನು ನಾಗವಾಕ ಕಲಶ ಪೂಜಾ ಪುರಸ್ಸರ ಪಂಚಾಮೃತ ಅಭಿಷೇಕ ಪುರಸ್ಸರವಾದ ನಾಗದೇವರಿಗೆ ಯಥಾಶಕ್ತಿಯಾದ ಪ್ರಸನ್ನ ಬುದ್ಧಿಯ ತಂಬಿಲ ಸೇವೆನ ಅರ್ಪಣೆ ಮಾಡಿಕೊಂಡು ಮಹಾದೇವಿನ ಸನ್ನಿಧಾನರು ಆಪಣಂಚಿನ ವರ್ಷಾದಿ ಆಪಣಂಚಿನ ಉತ್ಸವದ ಸೇವೆ ವಿಶೇಷವಾದ ನವಕ ಕಲಶ ಪುರಸ್ಸರವಾದ ನವಕ ಕಲಶ ಪೂಜನೆ ಮಾಡ್ತೊಂದು ಅಂಜನೆ ಮಹಾಗಣಪತಿಯನ್ನು ಪ್ರೀತ್ಯರ್ಥವಾದ ಮಹಾಗಣಪತಿ ಹೋಮ ವಿಶೇಷವಾದ ಈ ಸನ್ನಿಧಾನಡು ಆ ಸಾನ್ನಿಧ್ಯವನ್ನು ಮಹಾದೇವಿ ಸದಾಕಾಲ ಪುಣ್ಣಮೆದ ಚಂದ್ರೆ ಆ ರೀತಿ ಪರಿಪೂರ್ಣವಾದ ಬೆಳಗೊಂದು ಅವೇ ರೀತಿಯಾದ ಆ ಬಿಂಬೋಪಾದಿಯಾದ ಆ ಮಹಾದೇವಿ ಬೆಳಗೊಡು ಉದ್ದೇಶವಾದ ವಿಶೇಷವಾದ ಶಕ್ತಿ ಕೊರ್ಪಂಚಿನ ಈ ಕಾರ್ಯ ಪಂಡ ಆ ದುರ್ಗಾ ಹೋಮ. ಆ ಹೋಮದ ಮೂಲಕವಾದ ಮಹಾದೇವಿನ ಆರಾಧನೆ ಮಾಡ್ಕೊಣೆ. ನೀರು ಪೃಥಿವಿ ಅಪೋ ತೇಜು ವಾಯು ಆಕಾಶ ಅಂತ ಪಂಚಭೂತಗಳೇರ್ತಾರ ಈ ಪ್ರಪಂಚ ಸೃಷ್ಟಿ ಆತನೆ. ಅಂಚಿನ ಒಂಜಿ ಪೃಥಿವಿ ತತ್ವಡೆ ನಮ್ಮ ಆ ಶಿಲಾ ಪ್ರತಿಷ್ಠೆ ಮಂತೊಂದು ಆಯ್ತು ಮಹಾದೇವಿನ ಆರಾಧನೆ ಮಂತುಲ್ಲ. ರಡ್ನೇತ ನೀರು ಐನ ಕಲಶಕ್ಕೂ ಪೂರಣೆ ಮಂತುಂತು ಆ ಐಟ್ ಕಲಾದೇವತೆಗಳಿನ ಆರಾಧನೆ ಮನ್ಪುಣಂಚಿನ ರಡ್ನೆ ವಿಧಾನ. ಮೂಜನೆ ತಾವು ಅಗ್ನಿ, ಅಗ್ನಿದ ರೂಪಡು ಆರಾಧನೆ ಅಂತ ಮೂಜಿನ ವಿಧಾನ. ಬೊಕ್ಕ ರಡ್ಡು ಗಾಳಿಲ ಆಕಾಶಲ ಇಂದು ನಂಕ ಅಪ್ಪೆ ಕೊರ್ನಂಚಿನ ಅವಕಾಶ ಮನ್ಪಂಚ ಸಂಕಲ್ಪಡು ಆ ಮಹಾದೇವಿನ ಆರಾಧನೆ ಮಂತನಾಡಿ ಮಹಾದೇವಿ ಪರಿಪೂರ್ಣವಾದ ಸಂತುಷ್ಟ ಆಪಣ ಲೆಕ್ಕ. ಬಿಂಬೋಡು ಆರಾಧನೆ ಮಂತನಾಡಿಗೆ ಮಾತ ಭಕ್ತ ಜನಕ್ಕೂ ಬರ್ತದೆ ಕೈ ಮುಗಿನಾಡೆಗೆ ಆಡಿ 13 14 ಕಲೆ ತಿಂಜಿದ್ದು ಸಾನ್ನಿಧ್ಯ ಬೆಳಗುಡು. ಅವೇ ರೀತಿಯಾದ ಕಲಶ ಮೂಲಕವಾದ ನಮ್ಮ ಶಕ್ತಿ ಕೊರ್ನಾಡಿಗೆ ಅವಲ ಆ ಬಿಂಬೋಗೆ ಬೋದು ಸೇರುಂಡು. ಅವೇ ರೀತಿಯಾದ ಅಗ್ನಿದ ರೂಪಡು ಹೋಮದ ರೂಪಡು ಆ ಮಹಾದೇವಿನ ಆರಾಧನೆ ಮಂತನಾಡಿಗೆ ಆ ಶಕ್ತಿ ಆ ಕಲಶಲ್ಲ ಅಭಿಷೇಕ ಮಂತನಾಡಿ ಪರಿಪೂರ್ಣವಾದ ಸಾನ್ನಿಧ್ಯ ಆ ಬಿಂಬೋಗು ಸೇರುನು ಲೆಕ್ಕ. ఒక ಗುರುಕುಲ ಬರ್ತದೆ ಈ ಜಾಗಡ್ ಪ್ರತಿಷ್ಠೆ ಮಾಡ್ತದೆ ವಾರ್ಷಿಕವಾದ ಆರು ಕಡಪುರ್ತು ಆರು ಬತ್ತು ಆರ್ನ ಜೋಕ್ಲು ಬರ್ತದೆ ಪನ್ಪಂಚನ ಕೆಲಸ ಎಂಕ್ಲಂಚನೆ ಆರ್ನ ಇಲ್ಲಾದ ಆರ ಆರಾಧನೆ ಮಾಡ್ತಂದು ಅತ್ರಂಚಿನ ದೈವ ದೇವರಿಗೆ ಮಾತ ಭಕ್ತಿಪೂರ್ವಕವಾದ ಕೈ ಮುಗಿದು ಬತ್ತು ಮುಲ್ಪ ಮನ್ಪಂಚಿನ ಸೇವೆ ಮಹಾದೇವಿನ ಪ್ರೀತ್ಯರ್ಥವಾದ ಆಪಣಂಚಿನ ಮಾತ ಸತ್ಕರ್ಮುಕ್ಲಿನ ಮಹಾದೇವಿ ನಮ್ಮ ಕೈಟು ಪೊರ್ಲುಡು ಸ್ವೀಕಾರ ಮಂತುರುಡು. ಮಾತೇರೆಗ್ಲ ಬರ್ಪಣಂಚಿನ ಹೂವಿರಿಚದ ಆಪತ್ತುಗಳು ಕಷ್ಟಗಳು ಕಂಟಕಾದಿಗಳು ದೂರಿತಗಳು ಇತ್ತನೆ ಮಾತ ಪರಿಹಾರ ಮತ್ತು ಕೊಡ್ತು. ಈ ಸಂಘಟನೆಗೆ ಸಂಬಂಧಪಟ್ಟಂಚಿನ ಸರ್ವೇರೆಗ್ಲ ಮಹಾದೇವಿನ ಪರಮಾನುಗ್ರಹ ಪ್ರಾಪ್ತಿಯವರು ಮಾತಿರ್ಲ ಒಗ್ಗಟ್ಟು ಬಾಳ್ವೆ ಮಾಡ್ಕೊಡು ನಾನ ತುಂಬುಗಳ ಈ ಕ್ಷೇತ್ರ ಅತಿಶಯವಾದ ಮಾತಿರ್ಲ ಕಾಯ ವಾಚ ಮನಸ ತ್ರಿಕರಣ ಪೂರಕವಾದ ತೊಡಗಿಸ ಒಂದು ಈ ಕ್ಷೇತ್ರ ಅಭಿವೃದ್ಧಿಗೋಸ್ಕರವಾದ ಮಹಾದೇವಿನ ಅನುಗ್ರಹಕ್ಕೋಸ್ಕರವಾದ ಮಾತಿರ್ಲ ಎಡ್ಡೆ ರೀತಿಯ ಒಂದು ಕೆಲಸ ಮನ್ಪುಣಂಚಿನ ಪ್ರೇರಣೆಯನ್ನು ದೇವಿಯ ಅನುಗ್ರಹ ಮಂತೂಡು ಅಂತಂದೆ ಈ ಸನ್ನಿಧಾನ ಮತ್ತು ಭಕ್ತಿಪೂರ್ವಕವಾದ ಅಪ್ಪೆಯನ್ನ ಇಷ್ಟಾರ್ಥ ನೆರವೇರಿಸಾದ ಕೊರ್ಲ ಒಂದು ಏರು ಕೈ ಮುಗಿದು ನಟೋನ್ ಪೇರಾಗಲ ಮಾತೆಯರ್ನ ಇಷ್ಟಾರ್ಥನ ಅನುಗ್ರಹ ಮಂತು ಕೊರ್ಪಂಚಿನ ಕಾಮಧೇನು ಅನ್ಪಂಚಿನ ಸತ್ಯನು ಅಪ್ಪೆ ನಾನಾ ದುಂಬುಗಳ ನಡಪಡಾದ ಕೊರ್ತು ನಮ್ಮ ನಾಗ್ಲೆ ಸದಾ ಇಂಬು ಕೊರ್ತು ಕಾತೊಂದರ್ಪಳಿಗೆ ಪಂಚಿನ ಸತ್ಯನು ದಿಗಂತ ಪರ್ಯಂತ ಆ ಕೀರ್ತಿನ ಮೆರಪಾದ ಕೊರ್ಪಣ ಮೂಲಕವಾದ ಸರ್ವೇರಗಳ ಮಂಗಲ ಪ್ರದಾಪನ ರೀತಿಟ್ ಇರಿತ ದಿವಸ ಮನ್ಪಂಚಿನ ಮಾತ ಸತ್ಕರ್ಮಗಳಿಗೆ ಹೂವೇ ರೀತಿಯ ವಿಘ್ನ ಬಿಟ್ಟೂರ ತುಂದಿರ ತಾಪತ್ರಗಳು ಬರದೆ ಸಾಂಗವಾದ ಪರಿಪೂರ್ಣವಾದ ಆ ಸತ್ಕರ್ಮವನ್ನು ಪೂರ ಆಳು ಸ್ವೀಕಾರ ಮತ್ತು ಆಯ್ನ ಕಲ್ಪೋಕ್ತ ಫಲದಾಯ್ತುಂಡು ಮಾತ ಭಕ್ತ ಕೋಟಿಗೆ ಯಜಮಾನ ವರ್ಗೋಗ ಸರ್ವೇರೆಗಳ ಪ್ರಾಪ್ತಿಯಾಗುವ ರೀತಿ ಅನುಗ್ರಹ ಮಂತ್ರುಡು. ಪ್ರಾರಂಭ ಪುಣಂಚರಿ ಪೊರ್ತುಡು ವಿಷಗಳಿಗೆ ರಾಹುಕಾಲ ಗುಳಿಗ ಕಾಲ ಇತ್ಯಾದಿ ತಾಲ ದೋಷ ದುರಿತಗಳಿದ್ದರೆ ಮಾತ ಬುಡುಬತ್ತತೆ ನವಗ್ರಹೇರು ಶುಭ ಏಕಾದಶ ಸ್ಥಾನಡುಂತುದು ನಮ್ಮ ಮನ್ಪುಣಂಚಿನ ಸೇವೆ ನಮ್ಮ ಕೈಟಾಲ್ ಮನ್ಪಾಪಣಂಚಿನ ಸೇವೆ ಪೊರ್ಲೂಟ ಆಪಲಕನೆ ಅನುಗ್ರಹ ಮತ್ತು ಸರ್ವೇರೆಲ್ಲ ಉದ್ಧಾರ ಮಂತ್ರದ ಅನುಗ್ರಹದ ಮಂಗಲ ಪ್ರಸಾದ ಕೊರ್ಪುಣಂಚಿನ ಮಹಾಪುಣ್ಯ ಕೀರ್ತಿ ಗ್ರಾಮದೇವರು ಸೀಮೆದೇವರಾಯನಂಚಿನ ನಿಟಿಲಾಕ್ಷ ದೇವರಿಗಳ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಚಿನ ಸಮಸ್ತ ದೈವ ದೇವರನಾಗ್ಲಿಲ್ಲ ವಿಶೇಷವಾದ ನಮ್ಮ ಆರಾಧನೆಯನ್ನು ಪಂಚಿನ ಆ ನಾಗದೇವರಿಗಳ ಆ ಅಪ್ಪೆ ಮಹಾಕಾಳಿ ಮಹಾಲಕ್ಷ್ಮ ಸರಸ್ವತ್ಯಾತ್ಮಿಕ ಚಂಡಿಕಾ ದುರ್ಗಾ ಪರಮೇಶ್ವರಿಗಳ ವಿಶೇಷವಾದ ಆರಾಧನೆ ಪಂಚಿನ ಮಹಾಕಾಳಿನ ದಿವ್ಯ ಸನ್ನಿಧಾನವು ಸೇರಿ ನಾವು ಬಂತು ಮಾತಿರ ಸೇರ್ದು ಗುರುಕುಲ ಆರಾಧನೆ ಮಾಡ್ತೊಂದು ಬತ್ತನಂಚಿನ ಆ ಕುಕ್ಕೆ ಸುಬ್ರಹ್ಮಣ್ಯೇಶ್ವರ ದೇವರೇನು ಆರು ಇಲ್ಲಾಳ ಆರಾಧನೆ ಮಾಡ್ತೊಂದು వచ్చిನ ಮನೆ ದೇವರು ಧರ್ಮದೇವಗಳೇನು ಗುರು ಹಿರಿಯರೆಲ್ಲ ಮಾತಿರ ನೆನವಣಿಕೆ ಮತ್ತೊಂದು ಅಂಚೆನೆ ಗುರುಕುಲೆಲ್ಲ ಈ ಸಮಯಡು ಮನಸಾ ಪ್ರಾರ್ಥನೆ ಮಾಡ್ತೊಂದು ಅಪ್ಪೆ ಮಹಾದೇವಿನ ಸನ್ನಿಧಾನ ಫಲನ್ಯಾಸ ಪುರಸ್ಸರವಾದ ಪ್ರಾರ್ಥನೆ ಮಾಡ್ತೊಂಡೆ ಸತ್ಕರ್ಮನು ಪೊರ್ಲೋಡ್ ನಡಪುಡಾತ್ ಮಾತಿರೆಗಳ ಅನುಗ್ರಹ ಕೊರ್ಪಂಚಿನ ಭಾರ ಇನ್ನ ಪಾದಾರವಿಂದಗು ಸೇರ್ನ ಒಂದು ಭಕ್ತಿದ ಪ್ರಾರ್ಥನೆ.
ಓಂ ಯಾ ಫಲನೇರ್ಯಾ ಅಬಲಾ
ಪುಷ್ಪಾಯ ಚ ಪುಷ್ಪಣೇಃ ಪ್ರಸೂತಾಸ್ತಾನೋ ಮುಂಚಂ ತುಮ್ಹಾಸಃ ಇದಂ ಫಲಂ ಮಯಾ ದೇವ ಸ್ಥಾಪಿತಂ ते ಪುರತಸ್ತವ ತೇನ ಮೇ ಸುಫಲಾವಾಪ್ತಿ ಭವೇ ಜನ್ಮನಿ ಜನ್ಮನಿ.
ಬೃಹಸ್ಪತಿ
ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರೇವ ಜಗತ್ಸರ್ವಂ ತಸ್ಮೈ ಶ್ರೀ ಗುರವೇ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ಅವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಹರಃ ಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾತ್ಮಾ ನೀಲಕಂಠ ನಮೋಸ್ತುತೆ. ಸಹಸ್ರಶೀರ್ಷಂ ಜಗದೇಕಕುಂಡಲಂ ಪೀತಾಂಬರಂ ಧೂಮ್ರಸಹಸ್ರಲೋಚನಂ ಉದಾರವೀರ್ಯಂ ವಿಶದಂ ಶ್ರಕಾನನಂ ನಮಾಮಿ ಅನಂತಂ ಭುವನೈಕನಾಥಂ. ಓಂ ಸರ್ವೇಷು ಕಾಲೇಷು ಸಮಸ್ತದೇಶು ಅಶೇಷು ಕಾರ್ಯೇಷು ತದೇಶ್ವರೇಶ್ವರ ಸರ್ವಸ್ವರೂಪೇ ಭಗವಾನನಾದಿಃ ಮಮಾಸ್ತು ಮಾಂಗಲ್ಯವೃದ್ಧಯೇ ಹರಿಃ. ಯತ್ರ ಯೋಗೇಶ್ವರ ಕೃಷ್ಣ
ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತಿರ್ಧ್ರುವಾನೇ ಧರ್ಮತಿರ್ಮಮ.
ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ.
ತೇಷಾಂ
ಸರ್ವೇಷ್ವಾರಂಭಕಾರ್ಯೇಷು ತ್ರಯಸ್ತ್ರಿಭುವನೇಶ್ವರಾಃ ದೇವಾ ದಿಶಂತು ನಃ ಸಿದ್ಧಿಂ
ಬ್ರಹ್ಮೇಶಾನ ಜನಾರ್ದನಃ.
ಹೃದಯ ಸಕಲಕಲ್ಯಾಣಂ ಭಾಜनं ಯತ್ರ ಜಾಯತೆ ಪುರುಷಂ ತಮಜಂ ನಿತ್ಯಂ ವ್ರಜಾಮಿ ಶರಣಂ ಹರಿಂ. ಸರ್ವದಾ ಸರ್ವಕಾರ್ಯೇಷು ನಾಸ್ತಿ ತೇಷಾಮಂಗಲಂ ತೇಷಾಂ ಹೃದಿಸ್ಥೋ ಭಗವಾನ್ ಮಂಗಲಾಯತನೋ ಹರಿಃ. ಮಂಗಲಂ ಭಗವಾನ್ ವಿಷ್ಣುಃ ಮಂಗಲಂ ಮಧುಸೂದನಃ ಪುತ್ರ ಮಂಗಲಂ ಗರುಡಧ್ವಜಃ.
ಮಂಗಲಂ ದೇವಕೇ
ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ.
ಇಂದೋರಾರುಣ ವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಲೇಶ್ವರತಾರಾ ನಾಯಕಶೇಖರಾಂ ಮಾಪೇನ ವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲ್ಮಂ ಬಿಭ್ರತೀಂ
ಇದಮುಖೇ ಸೌಮ್ಯಾಂ ರತ್ನಘಟಸ್ಥರಕರ್ಣಾಂ ಪರಮಂಬಿಕಾಂ.
ಧ್ಯಾಯೇತ್ ಕಾಳಿ ಕಾಳಿ ಮಹಾಕಾಳಿ ಭದ್ರಕಾಳಿ ನಮೋಸ್ತುತೆ. ಕುಲಂಚ ಕುಲಧರ್ಮಂಚ ಮಾಂಚ ಪಾಲಯ ಪಾಲಯ. ಸರ್ವೇಭ್ಯೋ ದೇವೇಭ್ಯೋ ನಮಃ. ಭಗವತಿ ಮಹಾಕಾಳಿ ಮಹಾಲಕ್ಷ್ಮೀ ಸರಸ್ವತ್ಯಾತ್ಮಿಕ ಚಂಡಿಕಾ ದುರ್ಗಾ ಪರಮೇಶ್ವರಿ ಮಹಾಕಾಳ್ಯೈ ನಮಃ.